Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀನಾದೆನ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ವಿಕ್ರಮ್ ಹತ್ರ ಚಾಲೆಂಜ್ ಮಾಡಿ ದುಡ್ಡಿಗೆ ಏನ್ ಮಾಡೋದಂತ ಗೊತ್ತಾಗದೆ ಗೊತ್ತಿರೋರ್ಗೆಲ್ಲ ಫೋನ್ ಮಾಡಿ ಕೇಳ್ತಾ ಇರ್ತಾಳೆ. ಆದ್ರೆ ಯಾರು ಕೂಡ ಸಹಾಯ ಮಾಡಲ್ಲ. ಅಷ್ಟ್ರಲ್ಲಿ ಅಂಗಡಿಗೆ ಒಬ್ರು ಕಸ್ಟಮರ್ ಬರ್ತಾರೆ. ಅವರು ಅಡ್ಗೆ ಅವರು ಕೈ ಕೊಟ್ರು ಅಂತ ಮಾತಾಡ್ತಾ ಇರೋದನ್ನ ವೇದ ಕೇಳಿಸ್ಕೊಂಡು, ನಾನ್ ಅಡ್ಗೆ ಮಾಡ್ತೀನಿ, ದಯವಿಟ್ಟು ನಂಗೆ ಆರ್ಡರ್ ಕೊಡಿ ಅಂತ ಕೇಳ್ತಾಳೆ. ಅದು ಮುನ್ನೂರ್ ಜನಕ್ಕೆ ಅಡ್ಗೆ ಮಾಡ್ಬೇಕು, ಅದ್ ನಿನ್ ಕೈಲಿ ಆಗಲ್ಲಮ್ಮ ಅಂತ ಕಸ್ಟಮರ್ ಹೇಳ್ತಾರೆ. ಇಲ್ಲ ಸರ್, ನಂಗೆ ಒಂದ್ಸಲ ಕೊಟ್ಟು ನೋಡಿ, ನಾನು ತುಂಬಾನೇ ಚೆನ್ನಾಗಿ ಮಾಡ್ಕೊಡ್ತೀನಿ, ಆಮೇಲೆ ನೀವೇ ನನ್ನ ಹತ್ರ ಬರ್ತೀರಾ ಅಂತ ವೇದ ಹೇಳ್ತಾಳೆ. ಸರಿ ಅಮ್ಮ ಆಯ್ತು ಅಂತ ಹೇಳಿ ಹತ್ ಸಾವಿರ ಅಡ್ವಾನ್ಸ್ ಕೊಟ್ಟು ವೇದಾಗೆ ಕಸ್ಟಮರ್ ಅಲ್ಲಿಂದ ಹೋಗ್ತಾರೆ. ವೇದಂಗೆ ತುಂಬಾನೇ ಖುಷಿಯಾಗಿ, ಅಲ್ಲ ಕೃಷ್ಣ, ನನ್ ಮಾತ್ ನಿಂಗೆ ಇಷ್ಟು ಬೇಗ ಕೇಳಿಸ್ಬಿಡ್ತಾ ಅಂತೇಳಿ ವೇದ ದುಡ್ಡು ನೋಡ್ತಾ ತುಂಬಾನೇ ಖುಷಿಯಾಗಿ, ನಾಳೆ ಆ ಕೆಲ್ಸ ಏನಾದ್ರೂ ಮುಗಿದ್ರೆ ನನ್ನ ಐಟಮ್ಸ್ ಎಲ್ಲ ತಂದ್ ಹಾಕ್ಬೋದು ಅಂತ ಹೇಳಿ ತುಂಬಾನೇ ಖುಷಿಯಾಗಿರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ವಿಕ್ರಮ್ ಬರ್ತಾನೆ. ಬೇತಾಳ, ಎಂತದ ಇನ್ನ ದುಡ್ಡು ಅಡ್ಜಸ್ಟ್ ಆಗಿಲ್ವಾ, ನಾನೇನಾದ್ರೂ ಕೊಡ್ಲಾ, ಬೇಕಂದ್ರೆ ಕೇಳ, ನಾನ್ ಸಹಾಯ ಮಾಡ್ತೇನೆ ಅಂತ ವಿಕ್ರಮ್ ಹೇಳ್ತಾನೆ. ನೀನೇನ್ ದೇವ್ರ ಸಹಾಯ ಮಾಡಕ್ಕೆ ಅಂತ ವೇದ ಕೇಳ್ತಾಳೆ. ನೋಡ, ಸ್ವಲ್ಪ ದುಡ್ಡು ಕೊಡ್ತೀನಿ, ಐಟಮ್ ಹಾಕು, ವ್ಯವಹಾರ ಮಾಡು, ಅದಾದ್ಮೇಲೆ ನೀನ್ ವಾಪಸ್ ಕೊಟ್ರೆ ಆಯ್ತು ಅಂತ ವಿಕ್ರಮ್ ಹೇಳ್ತಾನೆ. ಯಾವತ್ತು ಯಾರ್ ಮುಂದೆನು ಸೋಲೋಳೆ ಅಲ್ಲ, ನಾನು ಏನು ಅಂತ ಮಾಡಿ ತೋರಿಸ್ತೀನಿ, ನನ್ ಚಾಲೆಂಜ್ ನಲ್ಲಿ ನನ್ ಗೆದ್ದೆ ಗೆಲ್ತೀನಂತ ವಿಕ್ರಮ್ ಕೇಳ್ತಾಳೆ. ವೇದ, ನನ್ ಮುಂದೆ ಇದಿವರೆಗೂ ಗೆದ್ದಿರೋರು ಯಾರು ಇಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ನೋಡುವ ಅಂತ ವೇದ ಹೇಳ್ತಾಳೆ. ನೋಡೇ ಬಿಡುವ ಅಂತ ವಿಕ್ರಮ್ ಹೇಳಿ ಇಬ್ರು ಒಬ್ರಿಗೊಬ್ರು ವಾದ ಮಾಡ್ತಾ ಇರ್ತಾರೆ. ಅಷ್ಟ್ರಲ್ಲಿ ಮುನ್ನೊಂದ್ ಫೋನ್ ರಿಂಗ್ ಆಗ್ತಾ ಇರುತ್ತೆ. ಅದ್ರಲ್ಲಿ ನನ್ನ ನೀನು ಗೆಲ್ಲಲಾರೆ ಸಾಂಗ್ ಪ್ಲೇ ಆಗ್ತಾ ಇರುತ್ತೆ. ಅದನ್ ಕೇಳಿ ವೇದ ತುಂಬಾ ಖುಷಿ ಆಗ್ತಾಳೆ. ವಿಕ್ರಮ್ ಮುನ್ನನೇ ನೋಡ್ತಾ ಗುರಾಯಿಸ್ತಾ ಇರ್ತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.